ಕಾಳಿಂಗ, ಅಮಾಯಕ ಒಂಟಿ ಹೆಣ್ಣಿನ ಮೈ ಮೇಲೆ ಏರಿದೆಯ ಮಗನೇ,
ನನ್ನ ಈ ಪ್ರೇಮ ವಿಷಯದಲ್ಲಿ ಅಡ್ಡಾಸಿ ಬಂದ ನೀನ್ಯಾವನಲೇ ನನ್ನ ಮಗನೇ?
ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣನ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸವಿತಗಾಗಿ ನಿನ್ನ ಚೆಂಡನ್ನು ಕತ್ತರಿಸಲು ಓಡೋಡಿ ಬಂದ ಗಂಡುಗುಲಿ ಪಂಡ ಬಲರಾಮ.
ಲೇ ಬಲರಾಮ, ಗೌಡರನ್ನು ಎದುರಾಕಿಕೊಂಡು ಗರಿಯರನ್ನು ಕುತ್ತಿಗೆಯಲ್ಲಿ ಒಗೆದು ಗೆದ್ದರೆಂದು ಮಾತ್ರಕ್ಕೆ ನೀ ಪುಂಡರನ್ನು ಬಿಡಾದನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ, ನೀನ್ ನನ್ನ ತಂಟೆಗೆ ಬರಬೇಡ. ಅಕಸ್ಮಾತ್ ಬಂದ್ರೆ ನಿನ್ನ ಹೆಣ ಇಲ್ಲೇ ಆಗುತ್ತದೆ, ಹುಷಾರ್.
ಏ, ಸ್ಟೇಟ್ ರೌಡಿ ಲಫಂಗ! ನಾನ್ಯಾರು ಗೊತ್ತೇ? ನಿಮ್ಮಂತಹ ಕತ್ತೆ ನರಿ ನನ್ನ ಮಕ್ಕಳನ್ನು 10 ಸೆಕೆಂಡಿನಲ್ಲಿ ಸಾಯಿಸಿ ತಿಂದು ತೆಗುವ ಭಕ್ಷಕನಿದ್ದೇನೆ. ಶಿಕ್ಷಣ ನೀತಿ ನೀ ತಿಳಿದು ಈ ಕನ್ನಡ ಗರತೆ ಮಾತೆಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿಬಿಡು. ಇಲ್ಲಾಂದ್ರೆ ಆ ಚಂದ್ರ ಮೂಡಿ ಬರುವುದರೊಳಗಾಗಿ ನಿನ್ನ ರಂಧ್ರಗಳನ್ನು ಆ ಹಿಂದೂ ಧರ್ಮದ ಬೆಂಕಿನಲ್ಲಿ ಕೊಚ್ಚಿ ಹಾಕಿ ಮಣ್ಣಾಗ ಮುಚ್ಚಿ ಬಿಡುತ್ತೇನೆ. ಹುಷಾರ್!
ಕ್ಷಮೆ, ಕ್ಷಮೆ ಎಂಬುವ ಈ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿಯೇ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನದಲ್ಲ.
ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ರಣ ಹೇಳಿ ಕುಲದಾಗ ಹುಟ್ಟಿಲ್ಲಲೇ. ಕರಕ್ಕೆ ಕಂಕಣ ಕಟ್ಟಿ ರಣಕ್ಕೆ ಬೀಳ ಕೊಟ್ಟು ಒಂದು ಸಲ ಕೈ ಎತ್ತಿ ಸೆಟ್ಟು ಬಾರಿಸಿ ನಿಂತರೆ ಇಡೀ ರಣರಂಗವೇ ನಡುಗಿ ಬಿಡುತ್ತೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ ಒತ್ತ ಬಾವುಟ. ಆ ಬಾವುಟವನ್ನೇ ಮುಟ್ಟಿದರೆ ಅವರನ್ನು ಬಿಡುವುದಿಲ್ಲ. ಅಂದ್ರೆ ಈ ಸಣ್ಣ ಹೆಣ್ಣನ್ನು ನೀ ಮುಟ್ಟಿದ್ರೆ ಬಿಡ್ತೀವಾ? ಮುಟ್ಟಿದ ಆ ಕೈಯನ್ನ ಇಂಚಿಂಚಾಗಿ ಕತ್ತರಿಸಿ ಬಿಡುತ್ತೇನೆ.
ಓಕೆ, ಪರವಾಗಿಲ್ಲ. ಓಕೆ, ನಿನ್ನ ಕನ್ನಡದ ನುಡಿ ಇದು ಒಂದು ಸಮಯ ಹೋಗ್ಲಿ, ಇನ್ನೊಂದು ಸಾರಿ ಸಿಕ್ಕಾಗ ತೋರುತ್ತದೆ ನನ್ನ ನುಡಿ.
ಧಗ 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 ಭುಗಿಗಿತಿ ಧಗ ಭುಗಿಗಿತಿ ಧಗ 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 ಉರಿಯುತ್ತಿದೆ, ಧಗ ಉರಿಯುತ್ತಿದೆ ಕಾವೇರಿಯ. ಹೋಗಲೇ ಹೋಗು, ಅದಕ್ಕೆಲ್ಲ ಎದುರುವ ಗಂಡು ನಾನಲ್ಲ. ಹಾ ಸವಿತಾ, ಏನಿದೆ?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದೀರ. ನೀವೇ ನನ್ನ ಪಾಲಿನ ದೇವರು. ನೋಡಿ, ದಯವಿಟ್ಟು ನನ್ನನ್ನು ನಿಮ್ಮ ಸತಿಯಾಗಿ ಸ್ವೀಕರಿಸಿಕೊಳ್ಳಿ. ನಿಮ್ಮ ಕಾಲಿಗೆ ಬೇಡಿಕೊಳ್ಳುತ್ತೇನೆ.
ಹೆದ್ದೇಳು ಸವಿತಾ, ಹೆದ್ದೇಳು. ಆ ಕಾಲ ತೀರ ಹತ್ತಿರ ಬರುತ್ತಾ ಇದೆ. ನೀನು ಭಯಪಡಬೇಡ. ನಿಮ್ಮಣ್ಣ ನಮ್ಮಣ್ಣರಿಗೆ ವಿಷಯ ತಿಳಿಸಿ ಆ ಕಾರ್ಯ ಮುಗಿಸುತ್ತೇನೆ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ಸತಿಯೆಂದು ಸ್ವೀಕರಿಸುತ್ತೇನೆ. ಬಾ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿಯೇ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿ, ಈ ಬಾಳಗಳಿಗೆ ನೀನಾಗಿ ಬಾಳುವೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿ.
ನಿನಗಾಗಿ ಆ ದೈವ ನಿನ್ನ ಪಡೆದ ನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲಿ ನಲ್ಲಿ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಲಾ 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 ಲಾ. ಓ ಪ್ರೇಮಿಯೇ.